ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. ಪ್ಲೀಸ್ ಕೇಳ್ಕೊತಾ ಇದ್ದೀನಿ, ಸಪೋರ್ಟ್ ಮಾಡಿ. ನೋಡ್ರಿ, ನಾ ಇಲ್ಲಿ ಎಣ್ಣೆ ಬದ್ನೆಕಾಯಿ ಮಾಡ್ತಾ, ಎಣ್ಣೆ ಬದ್ನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನನ್ನ ವಾಯ್ಸ್ ಕ್ಲಿಯರಾಗಿ ಬರ್ತಿಲ್ಲ, ಸಾರಿ. ಯಾಕಪ್ಪ ಅಂದ್ರೆ ನಂಗೆ ಹುಷಾರಿಲ್ಲ, ಅದಕ್ಕೆ. ಎಲ್ಲ ರೆಡಿ ಮಾಡ್ಕೊತಿದ್ದೆ, ಮಿಕ್ಸರ್ಗೆಲ್ಲ ಹಾಕ್ಕೊತಿದ್ದೆ. ಎರಡು ಟೊಮೊಟೊ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಧನಿಯಾ ಪೌಡ್ರು, ಗರಂ ಮಸಾಲ, ಆಮೇಲೆ ಕರಿಬೇವು ಕಡಿ, ಆಮೇಲೆ ಕೊತ್ತಂಬರಿ, ಎಳ್ಳು ಹಾಕ್ಕೊಂಡಿದ್ದೀನಿ. ಇವಾಗ ಒಂದೇ ಸ್ವಲ್ಪನೇ ಸ್ವಲ್ಪ ಇದು ಹಾಕ್ಕೊಂಡಿದ್ದೀನಿ, ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಮಿಕ್ಸರ್ಗೆ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟು ಉಪ್ಪು ಸ್ವಲ್ಪ, ಕೊತ್ತಂಬರಿ ಎಲ್ಲ ಹಾಕಿದ್ದೀನಿ ನೋಡಿರಿ. ಮಿಕ್ಸರ್ಗೆ ಹಾಕ್ಬೇಕು ಇವಾಗ. ಆ ಕಡೆ ನೀರಿಗೆ ಇಟ್ಟೀನಿ, ಚೆನ್ನಿ ಕೆಳಗೆ ಆಡ್ಲಕತ್ತಳು. ನಮ್ಮ ಯಜಮಾನ್ರು ವೀಡಿಯೋ ಮಾಡ್ತಾಯಿದ್ರು. ಇನ್ನೂ ಸ್ವಲ್ಪ ಅನ್ನ ಇತ್ತು, ಅದಾದಮೇಲೆ ಸ್ವಲ್ಪ ಅನ್ನ ಮಾಡಬೇಕಂತ ಇನ್ನೂ ಅನ್ನ ಮಾಡಿರಲಿಲ್ಲ. ನನ್ನ ವಾಯ್ಸ್ ಕ್ಲಿಯರಾಗಿ ಬರ್ತಿಲ್ಲ, ಕ್ಷಮಿಸಿ ಎಲ್ಲರೂ. ಚಿನ್ನಿಯಲ್ಲಿ ಕೆಳಗಡೆ ಕೈ ಆಡಿಸ್ತಾ ಇದ್ಲು ಹಿಟ್ಟಿನಲ್ಲಿ. ಅವಳು ನೋಡಿ ಎತ್ಕೊಂಡೆ ನಾನು ವೀಡಿಯೋ ನೋಡ್ತಾ ಇದ್ಲು ಅವಳು ಚಿನ್ನಿ. ನಿನ್ನೆ ಡಿಮಾರ್ಟ್ಗೆ ಹೋಗಿ ತಂದಿದ್ವಲ್ಲ, ಅದು ರಸಗುಲ್ಲ ತಿಂದ್ವಿ, ಚೆನ್ನಾಗಿತ್ತು, ಮಸ್ತಾಗಿತ್ತು. ಮಿಕ್ಸರ್ಗೆ ಹಾಕ್ಬೇಕಂತ ಇಟ್ಟಿದ್ದೀನಿ ನೋಡಿರಿ. ಮಿಕ್ಸರ್ಗೆ ಹಾಕಿ ಎಲ್ಲ ತುಂಬಿಟ್ಟೀನಿ. ಇವಾಗ ಫಾನೆ ಹೊಡಿಬೇಕ್ರಿ. ನೋಡಿರಿ, ಈಗ ಕಡಾಯಿ ಇಟ್ಟೀನಿ, ಗ್ಯಾಸ್ ಆನ್ ಮಾಡಿ ಕಡಾಯಿ ಇಟ್ಟೀನಿ. ಆಮೇಲೆ ಒಂದು 3 ಸೌಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು ಎಣ್ಣೆ ಬದನೆಕಾಯಿಗೆ, ಎಣ್ಗಾಯಿ ಬದನೆಕಾಯಿಗೆ ಜಾಸ್ತಿನೇ ಇರಬೇಕಂತ 3 ಇಲ್ಲ ಅಂದ್ರೆ 4 ಸೌಟು ಹಾಕಬೇಕು. ಸ್ವಲ್ಪ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಮಾಡಬೇಕಲ್ಲ ಎಣ್ಣೆ ಬದನೆಕಾಯಿ, ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಆಮೇಲೆ ಇದಾದಮೇಲೆ ಸ್ವಲ್ಪ ವಾಲ್ಯೂಮ್ ಕಮ್ಮಿ ಮಾಡಿಕೊಂಡು ಆಮೇಲೆ ಜೀರಿಗೆ, ಸಾಸ್ವೆ ಇವೆಲ್ಲ ಹಾಕಬೇಕು. ಸ್ವಲ್ಪ ಕಾಯಿಲೆ ಅಂತ ಬಿಟ್ಟಿದ್ದೆ. ಇವಾಗ ನೋಡಿರಿ, ಸಾಸ್ವೆ ಹಾಕೀನಿ ನೋಡಿರಿ, ಜೀರಿಗೆ ಹಾಕೀನಿ. ಈಗ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಆಮೇಲೆ ಇವಾಗ ಕರಿಬೇವು ಹಾಕಬೇಕು. ಕರಿಬೇವು ಹಾಕ್ಕೊಂಡಿದ್ದೀನಿ.
ಸ್ವಲ್ಪ ಫ್ರೈ ಆಗಬೇಕಂತ ಬಿಟ್ಟು, ಚಟಪಟ ಚಟಪಟ ಅನ್ಬೇಕಂತ ಬಿಟ್ಟಿದ್ದೀನಿ. ಇವಾಗ ಈರುಳ್ಳಿ, ಉಳ್ಳಾಗಡ್ಡೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಉಳ್ಳಾಗಡ್ಡೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಲಿ ಅಂತ ಬಿಟ್ಟಿದ್ದೀನಿ ಅದಕ್ಕೂ. ನೋಡಿರಿ, ಎಣ್ಣೆಲಿ ಸ್ವಲ್ಪ ಫ್ರೈ ಆದ್ರೇ ಅದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಮ್ಮ ಚಿನ್ನಿ ಆಟ ಆಡ್ಕೊಂಡಿದ್ಲು, ನಮ್ಮ ಯಜಮಾನ್ರು ಆಟ ಆಡಿಸ್ತಾಯಿದ್ರು. ಆಮೇಲೆ ನೋಡಿರಿ, ಈ ಥರ ಆಗ್ಯದ ನೋಡಿರಿ. ಈ ಥರ ಎಲ್ಲ ಬದ್ನಿಕಾಯಿ ಎಲ್ಲ ತುಂಬಿಟ್ಟಿರೋ ಬದ್ನಿಕಾಯಿ ಎಲ್ಲ ಹಾಕೀನಿ. ಮ್ಯಾಲೆ ಸ್ವಲ್ಪ, <coughs> ಸಾರಿ, ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಹಾಕೀನಿ ನೋಡಿರಿ. ನೋಡ್ಲಿಕ್ಕಂತೂ ಮಸ್ತ್ ಕಾಣಿಸುತ್ತದ. ಸ್ವಲ್ಪನೇ ಖಾರ ಉಪ್ಪು ಹಾಕೀನಿ, ಪುಡ್ ಖಾರ, ಖಾರ ಉಪ್ಪು ಎರಡು ಹಾಕೀನಿ. ಅದಾದಮೇಲೆ ಸ್ವಲ್ಪ ಮುಚ್ಚಿಟ್ಟು ಸ್ವಲ್ಪ ಸಣ್ಣಕ್ಕಿಟ್ರಿ ಗ್ಯಾಸು. ನೋಡಿರಿ, ನಮ್ಮ ಇಬ್ಬರು ಮಕ್ಕಳು ಸ್ಕೂಲ್ ಹೋಗ್ತಿದ್ದಾರೆ, ಶೌರ್ಯ, ಪ್ರತೀಕ್. ಅವರಿಗೆ ಕೋಲ್ಡ್ ಆಗಿದೆಯಲ್ಲ, ಅದಕ್ಕೆ ಸ್ಕರ್ಚಿಪ್ ಕೊಟ್ಟಿತ್ತು. ಇವತ್ತು ನೋಡಿರಿ ಗುರುವಾರ, ಅದಕ್ಕೆ ಇಬ್ರಿಗೂ ಕಲರ್ ಡ್ರೆಸ್ಸು. ನಮ್ಮ ಚಿನ್ನಿ ಬಂಗಾರಿ ನೋಡಿರಿ, ಅವ್ರ ಪಪ್ಪ ರೆಡಿ ಆಗ್ಲಕತ್ತಾರ, ಶರ್ಟ್ ಹಾಕೊತಾ ಇದ್ರು. ಹೆಂಗೆ ಮಾಡ್ತಿದ್ದಾಳೆ ನೋಡ್ರಿ ಆಗ. ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಕುಣಿತಾ ಇದ್ಲು ನೋಡಿರಿ. ನೋಡಿರಿ, ನಮ್ಮ ಚಿನ್ನಿ ಬಂಗಾರಿ ಯಾವ ಥರ ರೆಡಿ ಆಗ್ಯಾಳ ನೋಡಿರಿ. ಚಿನ್ನಿ ಅಂತಂದ್ರೆ ನೋಡ್ತಾ ಇದ್ಲು ಈಕೆ, ನೋಡ್ತಾನೆ ಇರಲಿಲ್ಲ. ಲಾಸ್ಟಿಗೆ ಕರೆದಾಗ ನೋಡಿದ್ಲು ಅವಳು. ನೋಡ್ರಾಗ ಈಗ ಚಿನ್ನಿ ಅಂದಾಗ ನೋಡಿದ್ಲು, <laughs> ಬರೀ ಎತ್ಕೊಂತಾಳೆ ನೋಡ್ರಿ. ಈ ಥರ ಪಲ್ಯ ಆಗ್ಯದ ನೋಡ್ರಿ, ಏಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ನೋಡ್ರಿ. ಪಲ್ಯ ಅಂತೂ ಭಾರಿ ಆಗಿತ್ತು. ನೀವು ಥರ ಟ್ರೈ ಮಾಡಿ ನೋಡಿ. ನೋಡಿರಿ, ನಾನಿವಾಗ ಸ್ನಾನ ಮಾಡ್ಕೊಂಬಂದೆ, ಯಾಕಂದ್ರೆ ಬೆಳಗ್ಗೆ ಮಾಡಿರಲಿಲ್ಲ. ನಮ್ಮ ಯಜಮಾನ್ರು ಇವಾಗ ಚಪಾತಿ ಸುಳ್ಳಿ ಹೊಡೆದು ಕೊಡ್ಲಕತ್ತಾರ, ಪೀನಟ್ ಬಟರ್, ಆಮೇಲೆ ಚಪಾತಿ ಸುಳ್ಳಿ ಹೊಡೆದು ಕೊಡ್ಲಕತ್ತಾರ.
ನೋಡ್ರಿ, ಇವ್ರ ಪಪ್ಪ ಅಂತೂ ನಾಷ್ಟ ಮಾಡಿ ಡಬ್ಬಿ ಕಟ್ಕೊಂಡು ಸ್ಕೂಲಿಗೆ ಆ ಕಡೆದ ಕಡೆ ಹೋಗಿ ಮತ್ತು ಕೆಲ್ಸಿಗೆ ಹೋತಾರ. ನಮ್ಮ ಚಿನ್ನಿದ್ ಕೂಡ ನಿದ್ದೆ ಆಯಿತು. ಚಿನ್ನಿ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು, ಮನೆ ಕ್ಲೀನ್ ಮಾಡಿ, ಕಸ ಗುಡಿಸ್ಕೊಂಡು, ಆಮೇಲೆ ಬಟ್ಟೆ ಬಂಡೆ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಯಾಕಂದರೆ ಆರಾಮಿಲ್ಲ ನನಗೆ, ಸ್ವಲ್ಪ ಸುಸ್ತಾಗ್ಲಕತ್ತದ. ಇವಾಗ ಸ್ವಲ್ಪ ಆಸ್ಪತ್ರೆಗೆ ಹೋಗಿ ಬರ್ತೀನಿ. ಮತ್ತು ಈಗ ಪ್ರತ್ಯೇಕ ಡೋಸ್ ತೊಗೋಬೇಕು. ಇವಾಗ ಇದೊಂದು ಮಾಡಿಸಿದ್ರೆ ಇನ್ನು 5 ವರ್ಷಕ್ಕೆ ಅಷ್ಟೇ ಅಂತೆ. ಇವಾಗ ಮಾಡಿಸ್ತೀನಿ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋಗಿ ಬಂದು ನಾನು ಸ್ವಲ್ಪ ದವಾಖಾನೆ, ಆಸ್ಪತ್ರೆಗೆ ಹೋಗಿ ಬರ್ತೀನಿ. ಏನಿಲ್ಲ, ಏನಾಗ್ಯದಪ್ಪ ಅಂದ್ರೆ ನೆಗಡಿ, ಫುಲ್ ನೆಗಡಿ ಆಗ್ಯದ ರೀ. ನೆಗಡಿ ಮತ್ತು ಸ್ವಲ್ಪ ಜ್ವರ ಇದೆ. ಆಮೇಲೆ ಸ್ವಲ್ಪ ಸುಸ್ತಾಗತ್ತೆ, ಭಾಳ ಅಂದ್ರೆ ಭಾಳ ಸುಸ್ತಾಗ್ತದೆ. 2 ದಿನ ಹೈರಾಣ ಆಗ್ಯದಲ್ಲ, ಅದ್ರ ಸಟ ನಂಗೆ ಏನಾರು ಸ್ವಲ್ಪ ಹೈರಾಣ ಆಯ್ತು ಅಂದ್ರೆ ಆಯ್ತು, ಮತ್ತು ಮಾರನೇ ದಿನ ಕ್ಲೈಮೇಟ್ ಸ್ವಲ್ಪ ಸ್ವಲ್ಪ ಡಲ್ ಆಗಿದೆಯಲ್ಲ, ಅದಕ್ಕೋಸ್ಕರ ಜ್ವರ ಬಂದವ, ಸುಸ್ತಾಗ್ಲತ್ತದ. ಈಗ ಸ್ವಲ್ಪ ಆಸ್ಪತ್ರೆಗೆ ಹೋಗಿ ಬರ್ತೀನಿ. ಅವ್ನಿಗೆ ಡೋಸ್ ತೊಗೊಂಬಂದು ಆಮೇಲೆ ಹೋಗಿ ಬರ್ತೀನಿ. ಆಮೇಲೆ ಬಂದು ಹೊಟ್ಟಿಗೆ ಮಾಡಬೇಕು. ಏನ ಅದೇ ಬೆಳಗ್ಗೆದೆಲ್ಲ ಇದೆ, ಮಧ್ಯಾಹ್ನಕ್ಕೆ ಅದೆಲ್ಲ ಊಟ ಮಾಡಬೇಕು. ಆಸ್ಪತ್ರೆಗೆ ಹೋಗಿ ಬಂದು ಗೋಳಿ ತೊಗೊಂಡು ಮನ್ಕೊಂಬಿಡ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಸುಸ್ತಾಗ್ಲತ್ತದ ನಿಜವಾಗ್ಲೂ. ಇವ್ರಿಗೆ ಮೂರು ಮಂದಿ ಹಿಂಗೆ ಮನಗುಸಿ ಬೆಳಗ್ಗೆಯಿಂದ ಅವಳು ಒಂದು ಸತಿ ಮಲ್ಕೊಂಡು ಎದ್ದ ಚಿನ್ನಿ. ಇವ್ರು ಮೂರು ಮಂದಿ ಇನ್ನು ಹೊಟ್ಟಿಗೆ ಹಾಕಿ ಊಟ ಮಾಡಿಸಿ, ಅವ್ರಿಬ್ರಿಗೆ ಊಟ ಮಾಡಿಸಿ ಮಲಗಿಸ್ಬಿಡ್ತೀನಿ. ಪ್ರತೀಕ್ ಬಂದ ಸ್ಕೂಲಿಂದ, ಇನ್ನೂ ಶೌರ್ಯ ಬಂದಿಲ್ಲ. ಅವ್ರ ಪಪ್ಪ ಬರ್ಬೇಕಾದ್ರೆ ಕರ್ಕೊಂಬರ್ತಾನಂತೆ ಈಗ. ಅದಕ್ಕೆ ಇವ್ರು ಮೂರು ಮಂದಿಗೆ ಮನಗುಸಿ ನಾ ಮನ್ಕೊಂಬಿಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಆರಾಮ್ ತಪ್ಪೇದ ನನಗೆ. ಮತ್ತು ನೋಡ್ರಿ, ಬರ್ರಿ ಹೋಗಿ ಬರಮ್, ಡೋಸ್ ತೊಗೊಂಬರ್ತೀನಿ ಈಗ.
ನೋಡ್ರಿ, ನಾವು ಎಲ್ಲ ಬಂದೀವಪ್ಪ ಅಂದ್ರೆ ಡೋಸ್ ತೊಳಗೆ ಬಂದಿದ್ದೆವು. ಪ್ರತ್ಯೇಕಗೆ ಭಾಳ ಅಂದ್ರೆ ಭಾಳ ಗರ್ದಿ ಇತ್ತು, ಅದಕ್ಕೆ ಹೊರಗಡೆ ನಿಂತಿದ್ವಿ. ಆಮೇಲೆ ನೆಗಡಿ ಔಷಧ ಕೊಟ್ಟರು, ಡಾಕ್ಟ್ರ್ ಕೂಡ ಬಂದಿದ್ದರು. ನೆಗಡಿ ಔಷಧ ಕೊಟ್ಟರು ಚಿನ್ನಿಗ. ಆಮೇಲೆ ನೆಗಡಿ ಔಷಧ ಅವ್ಳ ಕೈ ಕೊಟ್ಟಿದ್ದು, ಆಟ ಆಡ್ಕೊಂಡಿದ್ರು. ನಮ್ಮ ಶೌರ್ಯ ಕೇಳ್ತಿದ್ದ, ನಾ ಸ್ಕಾಲಿಗೆ ಹೋಗಿ ಬಂದೆಪ್ಪ ಅಂತೇಳಿ. ಹ್ಞೂ ಹೋಗಿ ಬಂದೀನಿ ಮಮ್ಮಿ ಅಂತ ಇದ್ದ. ಆಮೇಲೆ ಪ್ರತೀಕ್ ನಂಗೆ ಕೇಳು ನಂಗೆ ಕೇಳು ಅಂತಿದ್ದ. ಆಮೇಲೆ ಅವನಿಗೂ ಕೇಳ್ದೆ, ಹೋಗಿ ಬಂದೀನಿ ಅಂದ್ರೆ ಹ್ಞೂ ಅಂದ ಅವನು. ಫುಲ್ ರೇಷ್ ಇತ್ತು, ಅದಕ್ಕೆ ಹೊರಗಡೆ ನಿಂತು.
ನೋಡ್ರಿ, ನಾನಂತೂ ಇವಾಗ ಡೋಸ್ ತೊಗೊಂಬಂದೀನಿ. ಊಟ ಮಾಡಿಸ್ದವನಿಗೆಲ್ಲ ಗೋಳಿ ಕೊಟ್ಟಿದ್ರು, ಗೋಳಿ ಹಾಕೀನಿ. ಚಿಕ್ಕ ಸಹ ದೊಡ್ಡವನು ಊಟ ಮಾಡ್ತಿದ್ದಾನೆ ಸ್ಕೂಲಿಂದ, ಅವ್ರ ಪಪ್ಪ ಕರ್ಕೊಂಬಂದರು. ನಮ್ಮ ಯಜಮಾನ್ರು ಊಟ ಮಾಡ್ತಿದ್ದಾರೆ. ನಂದಂತೂ ಊಟ ಆಯಿತು, ಖುಷಿದು ಊಟ ಆಯಿತು. ಮತ್ತು ಈಗ ನೋಡ್ರಿ ರೆಸ್ಟ್ ಮಾಡ್ತೀನಿ, ಯಾಕಂದ್ರೆ ದವಾಖಾನಿಗೆ ಹೋಗಿಲ್ಲ, ಈಗ ಡಾಕ್ಟರ್ ಹೋಗಿರ್ತಾರೆ. ಆವಾಗಲೇ 12:30 ಹೋಗ್ಬೇಕು ಅಂದ್ಕೊಂಡಿದ್ದೆ, ಅವನಿಗೂ ಡೋಸ್ ಮಾಡ್ಸೋದಿತ್ತಲ್ಲ, ಅಲ್ಲೇ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಗರ್ದಿನೂ ಇತ್ತು, ಅದಕ್ಕೋಸ್ಕರ ಆಗಲಿಲ್ಲ. ಸಂಜೆಗೆ ಹೋಗ್ತೀನಿ, ಸಂಜೆ ದವಾಖಾನಿಗೆ ಹೋಗಿ ಬರ್ತೀನಿ. ಈಗ 8:30 ಇಲ್ಲಾಂದರೆ 7:30ಗೆ ಹಂಗೆ ಹೋಗಿ ಬರ್ತೀನಿ. ಇವಾಗ ಹೋದ್ರು ಡಾಕ್ಟರ್ ಇರಲ್ಲ, ಹೋಗಿರ್ತಾರೆ. ಇವಾಗ 2 ಗಂಟೆವರೆಗೂ ಅಷ್ಟೇ ಇರ್ತಾರೆ ಡಾಕ್ಟ್ರು, ಅದಕ್ಕೋಸ್ಕರ ಸಂಜೆ ಹೋಗ್ತೀನಿ. ರೆಸ್ಟ್ ಮಾಡ್ತೀನಿ ರೀ, ಫುಲ್ ರೆಸ್ಟ್ ಮಾಡ್ತೀನಿ. ಇವರಿಗೆಲ್ಲ ಮನಗಿಸಿ ರೆಸ್ಟ್ ಮಾಡ್ತೀನಿ ನೋಡ್ರಿ ನಾನು. ಮತ್ತೆ ಸಿಗ್ತೀನಿ ಸಂಜೆಗೆ ರೀ. ಎಲ್ರದ್ದು ಊಟ ಆಯ್ತು ನೋಡ್ರಿ, ಈಗ ಸಂಜೆಗೆ ಸಿಗ್ತೀನಿ ಮತ್ತೀಗ. ಬಾಯ್. ನೋಡ್ರಿ, ನಾನಂತೂ ರೆಸ್ಟ್ ಮಾಡಿ ಎದ್ದೆ. ಇವಾಗ ನೋಡ್ರಿ ಟೈಮ್ ಎಷ್ಟಪ್ಪ ಆಗಿದೆ ಅಂದ್ರೆ 5 ಗಂಟೆ ಆಗ್ಯದ. ವಿಡಿಯೋ ಎಲ್ಲ ಎಡಿಟ್ ಮಾಡೋದಿತ್ತು, ಎಡಿಟ್ ಮಾಡಿ ಇವತ್ತು ಹಾಕಿದ್ದೀನಿ. ಮತ್ತು ನೋಡ್ರಿ ಈಗ ಚಾ ಕಿಟ್ಟಿನಿ, ಚಾ ಕುಡಿಯಮ್ರಿ. ಈಗ ಚಾ ಖಡಕ್ ಚಾ ಮಾಡಿ ನಾವೀಗ ಫ್ರೆಶ್ ಅಪ್ ಅಂತೂ ಆದ್ವಿ. ಮಕ್ಕಳಿಗೆಲ್ಲ ಮಖ ಗಿಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿವಿ ನೋಡ್ರಿ. ಈಗ ನಾ ಮಮ್ಮಿ ಮನೆಗೆ ಹೋಗಿ ಬರ್ತೀನಿ ರೀ. ಮಮ್ಮಿ ಮನೆಗೆ ಹೋಗಿ ಇವ್ರ ಮೂರಿಗೆ ಅಲ್ಲೇ ಬಿಟ್ಟು, ಮೂರು ಮಂದಿಗೆ ಅಲ್ಲೇ ಬಿಟ್ಟು ಆಸ್ಪತ್ರೆಗೆ ಹೋಗಿ ಬರ್ತೀನಿ. ನೋಡ್ರಿ ನಮ್ಮ ತಂಗಿ ಜುಟ್ಟ ಹಾಕೊಂಡ, ಜುಟ್ಟ ಈ ಬತ್ತಿ ಪಟ್ಟ ತಲೆ ಮೇಲೆ ಜುಟ್ಟ ಅಲ್ಲ ಮಮ್ಮ? ಕುಪ್ಪಿ ಆನ್ ಹಾಕೊಂಡ್ರ ಮಮ್ಮ ನೀವು? ಜುಟ್ಟ ಹಾಕೊಂಡ್ರಿ.
ಮಸ್ತ್ ಕಾಣಿಸ್ತದಲ್ರಿ. ನೀವು ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಬರ್ರಿ ಈಗ ನಮ್ಮ ಮಮ್ಮಿ ಮನೆಗೆ ಹೋಗಮಿ. ನೋಡ್ರಿ, ಈಗ ಮಮ್ಮಿ ಮನೆಗೆ ಹೋಗಿ ಆಸ್ಪತ್ರೆಗೆ ಹೋಗಿ ಬಂದ್ವಿ ನೋಡ್ರಿ. ನಮ್ಮ ಚಿನ್ನಿ ಅಳ್ಳಗತ್ತಾಳ. ಊಟ ಅಂತೂ ಅವಳು ಮಾಡಿಸಿನಿ. ಮಮ್ಮಿ ಮನ್ಯಾಗ ಬಿಸಿ ಅನ್ನ ಮಾಡಿದ್ಲು, ರೇಷ್ಮೆ ಅಕ್ಕಿ ಅನ್ನ. ಅದಕ್ಕೆ ಅವ್ರು ಮೂರು ಜನ ಊಟ ಮಾಡಿದ್ರು. ಮೆತ್ತಗೆ ಮಾಡಿದ್ಲಲ್ಲ ಮಮ್ಮಿ, ಅದಕ್ಕೆ ಊಟ ಮಾಡಿದ್ಲು. ಈಗ ನಾನು ನೋಡ್ರಿ ಸ್ವಲ್ಪ ತಿಂತೀನಿ, ಅನ್ನ ತಿಂತೀನಿ. ಅನ್ನ ತಿಂದು ಅನ್ನ ಊಟ ಮಾಡಿ ಗೋಳಿ ನೋಡ್ರಿ 5 ಇದಾವೆ ನೋಡ್ರಿ ಇವತ್ತಂತೂ. ನಂಗೆ ಆಸ್ಪತ್ರೆಗೆ ಹೋಗಿ ಬರ್ತೀನಿ, ಗೋಳಿ ತೊಗೊಳಕ್ಕೆ ಬೇಜಾರಾಗುತ್ತೆ ನೋಡ್ರಿ. ನಿಜವಾಗ್ಲೂ ಗೋಳಿ ತೊಗೊಳಕ್ಕೆ ಇಲ್ಲಿಗೆ ಬರ್ತದೆ ನೋಡ್ರಿ, ನಂಗೆ ಗೋಳಿನೇ ತೊಗೊಳಕ್ಕಾಗಲ್ಲ. 5 ಗೋಳಿ ದೊಡ್ಡ ದೊಡ್ಡವು ಇದಾವೆ. ಚಿನ್ನಿ ಏನಾಗ್ಯದ? ಬಾ ಬಾ. ಹೆಂಗೇಕಿದು ಚಿನ್ನಿದು ಜುಟ್ಟೆಲ್ಲ ಜುಟ್ಟೆಲ್ಲ ಹೋಯ್ತು ಚಿನ್ನಿದು. ಏನಾಗ್ಯದ? ಹಾ? ನೋಡ್ರಿ ಇವಾಗ ಊಟ ಮಾಡಿಬಿಟ್ಟು ಗೋಳಿ ತಗೊಂಡು ಮಲಗ್ತೀನಿ. ನಮ್ಮ ಚಿನ್ನಿಗೆ ನಿದ್ದೆ ಬಂದದ, ಅದಕ್ಕೆ ಅಳ್ಳಗತ್ತಾಳ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗ್ತೀನಿ ಹೊಸ ವ್ಲಾಗೊಂದಿಗೆ. Bye, I love you. Bye ಮಾಡು. ಮತ್ತು ಇನ್ನೊಂದೇನು ಏನು ಹೇಳಬೇಕಪ್ಪ ಅಂದರೆ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಪೋರ್ಟು ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ. ಬಾಯ್.